ಕಳಿಂಗನಿಗೂ ಮತ್ತು ಭೀಮನಿಗೂ ನಡೆಯುತ್ತಲ್ಲ, ಅದು ಒಂದು ಭಯಂಕರ ಯುದ್ಧವಾಗಿ ಪರಿಣಮಿಸುತ್ತೆ, ದಾರುಣವಾದ ಯುದ್ಧವಾಗಿ ಪರಿಣಮಿಸುತ್ತೆ, ಬಹಳ ಘೋರವಾಗಿ ಆಗತ್ತೆ, ಭಯಾನಕವಾಗಿ ಆಗತ್ತೆ. ಹೇಗೆ ಯುದ್ಧಗಳು ಆಗುತ್ತೆ ಅಂದರೆ ಒಂದು ದ್ವಂದ್ವ ಶುರುವಾಗತ್ತೆ. ದ್ವಂದ್ವಕ್ಕೆ ಅವ್ರಿಗೆ ಸಹಾಯಕ್ಕೆ ಅಂತ ಯಾರೋ ಬರ್ತಾರೆ, ಇದನ್ನು ನೋಡಿ ಈ ಕಡೆಯಿಂದ ಒಂದು ಸಹಾಯಕ್ಕೆ ಅಂತ ಬರ್ತಾರೆ. ಹೀಗೆ ಬರ್ತಾ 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 ಯುದ್ಧ, ಇದು ಯುದ್ಧದ ಕೇಂದ್ರ ಆಗಿಬಿಡತ್ತೆ. ಯುದ್ಧ ಹೇಗೆ ನಡೆಯುತ್ತೆ ಅಂತ ಅಂದರೆ, ಹಾಗೆ ಈ ಭೀಮ ಮತ್ತು ಕಲಿಂಗರ ಯುದ್ಧ ಅನ್ನೋದು ಈ ಕೇಂದ್ರ ಯುದ್ಧವಾಗ್ತಾ ಹೋಗುತ್ತೆ. ಭೀಮನ ಗರ್ಜನೆ ಕೇಳಿದ ಕಳಿಂಗ ಸೇನೆ ನಡುಗಿ ಹೋಗುತ್ತೆ ಅಂತ. ಅಂದರೆ ಸೈನಿಕರು, ಕುದುರೆ, ಆನೆ ಅವುಗಳಿರ್ತಾವಲ್ಲ, ಅವು ಹೆದರಿ ಬಿಡ್ತವೆ ಅಂತ. ಅವರುಗಳಿಗೆ ಆ ಥರ ಯುದ್ಧ ಮಾಡ್ತಾ ಗರ್ಜಿಸುತ್ತಾ ಇದ್ದ ಭೀಮನನ್ನು ನೋಡಿದಾಗ ಇವನು ಮನುಷ್ಯನ ಅಂತ ಅನುಮಾನ ಆಗಿಬಿಡುತ್ತು ಅಂತ ಬರೀತಾರೆ. ನ ಭೀಮಂ ಸಮರೇ ಮೇನೆ ಮಾನುಷಂ ಭರತರ್ಷಭ ಅಂತ, ಮನುಷ್ಯ ಹೌದಾ ಇವನು ಅಂತ ಅನ್ನಿಸಿಬಿಡುತ್ತೆ ಅವರಿಗೆ ಅಂತ. ಅಂಥ ಆಕೃತಿಯಲ್ಲಿ ಅವನು ಯುದ್ಧ ಮಾಡ್ತಾ ಇರ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡ್ತಾ ನಮ್ಮೊಂದಿಗೆ ಜೊತೆ ಆಗಿದ್ದಾರೆ ಮತ್ತೊಂದು ಸಲ. ಈಗ ಒಂದು ಯುದ್ಧ ಕಾಲದಲ್ಲಿ ನಾವಿದ್ದೀವಿ. ಸೊ ಈ ಯುದ್ಧ ಕಾಲದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ
mahabharat yuddha ಶುರುವಾಗಿ ಎರಡನೇ ದಿನದಲ್ಲಿದ್ದೀವಿ ನಾವು, ಮತ್ತು ಎರಡನೇ ದಿನದ ಮೊದಲನೇ ಎಪಿಸೋಡ್ ಕೂಡ ಮುಗಿಸಿದ್ವಿ. ಸೊ ತುಂಬ ಜನ ಅದನ್ನು ವಿವರವಾಗಿ ಕೂಡ ಹೇಳಿ ಅಂತ ಇದ್ದಾರೆ. ಬಟ್ ನಾವು ಮಾತಾಡ್ಕೊಂಡಿವಿ ಅದನ್ನು. ಅಂದರೆ ಪ್ರತಿಯೊಂದು ಬಾಣದ ವಿವರಗಳನ್ನು ಕೂಡ ಪ್ರತಿಯೊಂದು ಆ ವ್ಯಕ್ತಿ ಏನು ಹೊಡೆದ, ಈ ವ್ಯಕ್ತಿ ಅದನ್ನು ಕೊಡಬೇಕಂತ ಯಾಕೆ ಅನಿಸಿರ್ಬೋದು ಸರ್ ವ್ಯಾಸರಿಗೆ?
ಸರ್. ಇಲ್ಲೇ ಉತ್ತರ ಇದೆ. ನಾವು ಅದು ಬೋರ್ ಹೊಡಿಯತ್ತೆ ಬೇಡವೇನೋ ಅಂತ ನಾವು ಮಾತಾಡ್ಕೊಂಡಿದ್ದೀವಿ.
ಹೌದು,
ಜನ ಮಾತ್ರ ವಿವರ ಕೇಳ್ತಾ ಇದ್ದಾರೆ ಅಂದರೆ ಈ ವ್ಯಾಸರು ನಮ್ಮಿಬ್ಬರಿಗಿಂತ ಬುದ್ಧಿವಂತರು, ಅವ್ರಿಗೆ ಗೊತ್ತಿದೆ ಜನ ಏನು ಕೇಳ್ತಾರೆ ಅಂತ.
ಓಕೆ
ಅಂದರೆ ಅವರು ವ್ಯಾಸರು ಯಾಕೆ ಹೇಳಿದ್ರು ಅಂತ ಅಂದರೆ ಅವರು ಏನು ನಡೀತೋ ಅದನ್ನು ಅಷ್ಟು ಹೇಳೋ ಥರದಲ್ಲೇ ಹೋಗಿದ್ದಾರೆ.
ಓಕೆ
ಅವರು ಸಂಕ್ಷಿಪ್ತ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಮಹಾಭಾರತ ಅಷ್ಟು ವಿಸ್ತಾರವಾಗಿ ಬೆಳೆದಿರೋದು. ಅವರು ಯಾವುದನ್ನು ಹೇಳದೆ ಉಳಿಸಿಲ್ಲ ಅನ್ನೋ ಥರ ಹೇಳ್ಕೊಂಡೋದ್ರು. ಆಮೇಲೆ ಪ್ರಾಚೀನ ಹಲವು ಕಾವ್ಯಗಳಲ್ಲಿ ನಾವು ಇದನ್ನು ಗಮನಿಸ್ತೇವೆ. ಪುರಾಣಗಳಲ್ಲಂತೂ ಯುದ್ಧ ವರ್ಣನೆಯನ್ನು ಇಷ್ಟೇ ವಿಸ್ತಾರವಾಗಿ ಯಾವುದೇ ಯಾರ ಜೊತೆಗೆ ಯಾವ ಯುದ್ಧ ನಡೀತು ಅಂದ್ರೂ, ದೇವತೆಗಳು ರಾಕ್ಷಸರ ಯುದ್ಧಗಳು ಯಾವ್ಯಾವ ಥರದ ಯುದ್ಧಗಳನ್ನು ಪುರಾಣಗಳಲ್ಲಿ ವರ್ಣಿಸ್ತಾರೋ, ಪುರಾಣ ರಾಮಾಯಣ ಮಹಾಭಾರತಗಳಲ್ಲಿ ವಿಸ್ತಾರವಾಗಿ ವರ್ಣಿಸ್ತಾರೆ.
ಹ್ಞೂ ಓಕೆ.
ಆಗಿನ ಜನರಲ್ಲಿ ಅದೊಂದು ಸ್ವಭಾವ ಇತ್ತು ಅಂತ ಅನಿಸುತ್ತೆ, ಯುದ್ಧವನ್ನು ಅಷ್ಟು ವಿಸ್ತಾರವಾಗಿ ವರ್ಣಿಸೋದು. ನಂತರನೂ ಕೂಡ ಯುದ್ಧ ಇಷ್ಟ ಆಗುತ್ತೆ ಜನಕ್ಕೆ. ಇವಾಗ ಈ ಬೇಟೆಗೆ ಸಂಬಂಧಪಟ್ಟಂತಹ ಹಲವು ಪುಸ್ತಕಗಳು ಬಂದಿವೆ, ಇಂಗ್ಲೀಷ್ನಲ್ಲೂ ಬಂದಿದೆ, ಕನ್ನಡದಲ್ಲೂ ಬಂದಿದೆ, ಬೇರೆ ಬೇರೆ ಭಾಷೆಗಳಲ್ಲೂ ಬಂದಿವೆ.
ಹೌದು ಹೌದು ಹೌದು
ಇವತ್ತು ಬೇಟೆ ನಿಷಿದ್ಧ, ಆದರೆ ಬೇಟೆಯ ಕಥೆಗಳಿವೆಯಲ್ಲ, ಬೇಟೆಯ ಕುರಿತಾಗಿ ಅಂದರೆ ನಿಜವಾದ ಬೇಟೆ ಆಡಿದ ಇದಿರತ್ತಲ್ಲ, ಬರೀ ಒಂದು ಬೇಟೆ ಆಡದೆ ಅನ್ನೋದೇ ಒಂದು ಪುಸ್ತಕ ಆಗಿಬಿಡತ್ತೆ.
ಹೌದು.
ಎಷ್ಟು ಕುತೂಹಲದಿಂದ ಜನ ಅದನ್ನು ಓದ್ತಾರೆ ಅಂತ, ಪ್ರತಿಕ್ಷಣ ಪ್ರತಿಕ್ಷಣದ ಮನಸ್ಥಿತಿ, ಆ ದಾಳಿ, ಅದಕ್ಕೆ ಯೋಚನೆ ಮಾಡೋದು, ಏನು ಮಾಡ್ಬೋದು ಇತ್ಯಾದಿಗಳನ್ನು. ಹಾಗಾಗಿ ಜನಕ್ಕೆ ಯಾಕೋ ಇದೊಂದು ಆಸಕ್ತಿಯ ವಿಷಯ ಹೌದು.
ಓಕೆ, ಗೊತ್ತಾಯಿತು.
ಜನ ಅಂದರೆ ನಮ್ಮನ್ನು ಸೇರಿಸ್ಕೊಂಡು ಹೇಳ್ತಾ ಇರೋದು.
ಸೊ ಹಾಗೆ ನಾವು ಎರಡನೇ ದಿನದಲ್ಲಿ ಇದ್ದೀವಿ ಈಗ. ಸೊ ಈಗ ಯಾರು ಯುದ್ಧ ಮಾಡ್ತಾ ಇದ್ದಾರೆ ಸರ್?
ದ್ರೋಣರನ್ನು ಎದುರಿಸಿ ಧೃಷ್ಟದ್ಯುಮ್ನ ಹೋಗಿದ್ದ ಎರಡನೇ ದಿನ ಆ ಘಟ್ಟ ನೋಡ್ತಾ ಇದ್ವಿ.
ಹಾಂ, ಆ ಘಟ್ಟದಲ್ಲಿದ್ದೀವಿ ನಾವು.
ಹಾಂ, ಅಲ್ಲಿಗೆ ಭೀಷ್ಮ ಧಾವಿಸ್ತಾನೆ. ದ್ರೋಣರು ಮತ್ತು ಧೃಷ್ಟದ್ಯುಮ್ನನ ಯುದ್ಧ ಏನು ನಡೆಯೋದಕ್ಕೆ ಆರಂಭ ಆಗತ್ತೆ. ಆಗ ಧೃಷ್ಟದ್ಯುಮ್ನನ ಸಹಾಯಕ್ಕೆ ಅಂತ ಭೀಮ ಹೋಗ್ತಾನೆ. ಸಹಾಯಕಾರಿ ಸಮರೇ ಪಾರ್ಷತಸ್ಯ ಮಹಾತ್ಮನಃ ಅಂತ. ಆದರೆ ಸಹಾಯಕ್ಕಾಗಿ ಭೀಮ ಮುಂದಾಗ್ತಾನೆ ಅಂತ ಅಂದರೆ ದ್ರೋಣರ ಬಗ್ಗೆ ಭೀಮನಿಗೆ ಗೊತ್ತಲ್ಲ, ಧೃಷ್ಟದ್ಯುಮ್ನಿಗೂ ಗೊತ್ತು, ಇಬ್ಬರಿಗೂ ಗುರುನೇ ಅವರು. ಅವರೊಂದಿಗೆ ಹಾಗೆ ಏಕಾಏಕಿ ಯುದ್ಧ ಮಾಡೋದು ಕಷ್ಟ ಅಂತ ಅನ್ಸಿರ್ಬೇಕು. ಹಾಗಾಗಿ ಆ ಕಡೆ ಇದ್ದ ಭೀಮ ಮುನ್ನುಗ್ಗಿ ಹೋಗ್ತಾನೆ. ಇಡೀ 18 ದಿನದ ಯುದ್ಧದಲ್ಲಿ ಭೀಮ ಈ ಕೆಲಸ ತುಂಬ ಮಾಡ್ತಾನೆ.
ಅಂದರೆ
ಅರ್ಜುನನೂ ಮಾಡ್ತಾನೆ, ಭೀಮನೂ ಮಾಡ್ತಾನೆ. ಗಮನಿಸೋದು ಜೊತೆಗೆ ಹೋಗೋದು ಅಂತ, ಹೋಗೋದು ಅನ್ನೋ ತರಹದಲ್ಲಿ ಅಂತ.
ಓಕೆ, ರೆಸ್ಕ್ಯೂ ಒಂಥರ.
ಹಾಂ ಹಾಂ ನೋಡ್ತಲೇ ಇರ್ತಾರೆ ಸುತ್ತ. ತಾನೆಲ್ಲೋ ಯುದ್ಧ ಮಾಡ್ತಾ ಇದ್ರು ಎಲ್ಲೋ ಗಮನಿಸ್ತಾ ಇರ್ತಾರೆ. ಯಾರು ಕೈ ಸ್ವಲ್ಪ ಡೌನ್ ಆಗತ್ತೆ ಅಂತ ಅನ್ಸತ್ತೋ ಅಲ್ಲಿಗೆ ಮುನ್ನುಗ್ಗಿ ಹೋಗ್ತಾರೆ ಅಂತ.
ಆಮೇಲೆ ಇವರು ದ್ವಂದ್ವ ಯುದ್ಧ ಇನ್ನೂ ಶುರು ಆಗಿಲ್ಲ ಹಂಗೆ ನೋಡಿದರೆ. ಅಂದರೆ ಇವರ ಪ್ರಮುಖ ಎದುರಾಳಿ ಜೊತೆಗೆ ಇವರ ದ್ವಂದ್ವ ಯುದ್ಧ
ಹಾಂ ಹಾಂ ಇನ್ನು ಶುರುವಾಗಿರಲ್ಲ, ಅದು ಶುರುವಾಗಿರುತ್ತೆ, ಆಚೆ ಹೋಗಿರ್ತಾರೆ, ಈಚೆ ಹೋಗಿರ್ತಾರೆ ಆಗುತ್ತೆ. ಆದ್ರೂ ದ್ವಂದ್ವ ಯುದ್ಧ ಮಾಡ್ತಾ ಇದ್ರು ಕೆಲವೊಮ್ಮೆ ಇನ್ನೊಬ್ಬನಿಗೆ ತಮ್ಮ ಪಕ್ಷದವನಿಗೆ ಸಹಾಯ ಬೇಕು ಅಂದರೆ ಈ ದ್ವಂದ್ವ ಯುದ್ಧ ಬಿಟ್ಟು ಆಚೆ ಹೋಗ್ಬಿಡ್ತಾರೆ.
ಆಚೆ ಹೋಗ್ಬಿಡ್ತಾರೆ.
ಎರಡೂ ಕಡೆಯವರು ಮಾಡ್ತಾರೆ ಅದನ್ನು. ಸುಮ್ಮನೆ ದ್ವಂದ್ವ ಯುದ್ಧ ಮಾಡಿಕೊಂಡು ಕೂತಿರೋದಿಲ್ಲ. ಹಾಗಾಗಿ ಅವನು ಹೋಗಿ ದ್ರೋಣನ ಜೊತೆಗೆ ಭೀಮನ ಯುದ್ಧ ಆರಂಭ ಆಗತ್ತೆ. ಅಷ್ಟೊತ್ತಿಗೆ ದೃಷ್ಟದ್ಯುಮ್ನ ರಥಹೀನನಾಗಿರ್ತಾನೆ.
ಓಕೆ
ದ್ರೋಣರ ಜೊತೆಗೆ ಯುದ್ಧ ಮಾಡ್ತಾ ಮಾಡ್ತಾ ಭೀಮ ದೃಷ್ಟದ್ಯುಮ್ನ ಇನ್ನೊಂದು ರಥ ಏರೋದಕ್ಕೆ ಸಹಾಯ ಮಾಡ್ತಾನೆ.
ಓಕೆ
ಅಂದರೆ ರಥ ಇಲ್ಲದೆ ಅವನ ನೆಲಕ್ಕೆ ನಿಂತಾಗ ಇನ್ನೊಂದು ರಥ ಬರಬೇಕು, ಆ ರಥವನ್ನು ಅವನು ಏರಬೇಕು, ಅಷ್ಟು ಸಮಯ ಅವನಿಗೊಂದು ಇದು ಬೇಕಲ್ಲ. ಆ ಕೆಲಸವನ್ನು ಭೀಮ ದ್ರೋಣನ ಜೊತೆಗೆ ತಾನು ಯುದ್ಧಕ್ಕೆ ಮುಂದಾಗಿ ಅದನ್ನು ಮಾಡಿಕೊಡ್ತಾನೆ. ಇದು ದುರ್ಯೋಧನ ಗಮನಿಸ್ತಾನೆ ಇದನ್ನು. ದುರ್ಯೋಧನ ಗಮನಿಸಿದವನು ಕಲಿಂಗ ರಾಜನಿಗೆ ಭೀಮನ ಮೇಲೆ ಹೋಗೋದಕ್ಕೆ ಹೇಳ್ತಾನೆ ಕಲಿಂಗ. ಕಲಿಂಗ ದೊಡ್ಡ ಮಹಾಸೈನ್ಯ ಇದ್ದಂಥ ಒಂದು ಸೇನೆ ಆಗಿತ್ತದು. ಕಳಿಂಗ ಅಂತ ನಾವು ಇವತ್ತು ಕರಿತೀವಲ್ಲ, ಒಡಿಸ್ಸಾ ಪ್ರಾಂತ್ಯ.
ಹೌದು,
ನಮಗೆ ಕಲಿಂಗ ಅನ್ನೋದು ನಾವು ಇತಿಹಾಸ ಶಾಲೆಗಳಲ್ಲಿ ಭಾಳ ಓದ್ಕೊಂಬಂದಿದ್ದೀವಿ. ಯಾಕೆಂದರೆ ಬುದ್ಧ ಕಲಿಂಗ ಯುದ್ಧದಲ್ಲಿ ಅಶೋಕ, ಕ್ಷಮಿಸಿ, ಅಶೋಕ ಕಲಿಂಗ ಯುದ್ಧದಲ್ಲಿ ಇನ್ನು ಯುದ್ಧ ಬೇಡ ಹೇಳ್ದ ಅಂತ ಒಂದು ಪಾಠ ಇರ್ತಿತ್ತಲ್ಲ, ಹಾಗಾಗಿ ನಮಗೆ ಕಳಿಂಗ ಅನ್ನೋದು ಭಾಳ ಚೆನ್ನಾಗಿ ಕೂತಿದೆ ಬೇರೆ ಬೇರೆ ದೇಶಗಳಿಗಿಂತ ಅಂತ.
ಅಶೋಕ. ಹೌದು ಹೌದು ಹೌದು, ಕರೆಕ್ಟ್.
ಕಲಿಂಗದ ದೊರೆಯನ್ನು ಭೀಮನ ಮೇಲೆ ಹೋಗು ಅಂತ ಸೂಚಿಸ್ತಾನೆ ದುರ್ಯೋಧನ. ಅವನು ದೊಡ್ಡ ಸೈನ್ಯವನ್ನು ತಗೊಂಡು ದ್ರೋಣರ ರಕ್ಷಣೆಗಾಗಿ ಹೋಗ್ತಾನೆ. ಇಲ್ಲಿ ರಕ್ಷಣೆ ಅಂದರೆ ದ್ರೋಣರು ಕೈಲಾಗದೆ ಕುಳಿತಿದ್ರು ಅಂತಲ್ಲ, ಆ ಪಕ್ಷದಲ್ಲಿ ಎರಡು ಜನ ಯೋಧರು ಕಾಣಿಸ್ಕೊಂಡಾಗ ಇಲ್ಲೂ ಎರಡು ಜನ ಕಾಣಿಸ್ಕೋಬೇಕಲ್ಲ.
ಓಕೆ.
ದ್ರೋಣರು ಒಬ್ಬರಿದ್ದಾರೆ, ಆ ಕಡೆ ದೃಷ್ಟದ್ಯುಮ್ನ ಭೀಮ ಇಬ್ಬರು ಯುದ್ಧ ಮಾಡ್ತಾ ಇದ್ದಾರೆ ಅಂತಂದಾಗ ಈ ಪಕ್ಕದಲ್ಲಿ ಇನ್ನೊಬ್ಬರು ನಿಲ್ಲಬೇಕು, ಅವ್ರು ಬಂದು ಒಬ್ಬನನ್ನು ತನ್ನ ಕಡೆಗೆ ಸೆಳ್ಕೋಬೇಕು, ಈ ಯುದ್ಧ ತಂತ್ರ. ಹಾಗಾಗಿ ಕಲಿಂಗ ತನ್ನ ದೊಡ್ಡ ಸೈನ್ಯವನ್ನು ತಗೊಂಡು ಭೀಮನ ಎದುರು ಹೋಗ್ತಾನೆ.
ರಾಜನ ಹೆಸರಿಲ್ವ ಸರ್ ಅದರಲ್ಲಿ?
ಇರತ್ತೆ, ಬರುತ್ತೆ. ಇಷ್ಟಾಗ್ತಾ ಇದ್ದ ಹಾಗೆ ದ್ರೋಣರು ಏನು ಮಾಡ್ತಾರೆ ಅಂತ ಅಂದರೆ, ಈ ಧೃಷ್ಟದ್ಯುಮ್ನನ್ನು ಬಿಟ್ಟು ಅವರು ವಿರಾಟ ಮತ್ತು ದ್ರುಪದರು ಇರುವಲ್ಲಿಗೆ ಯುದ್ಧಕ್ಕೆ ಮೂವ್ ಆಗ್ತಾರೆ. ಅವರು ಆ ಕಡೆ ಮುಂದುವರಿತಾರೆ.
ಯಾರು ಸರ್?
ದ್ರೋಣಾಚಾರ್ಯರು ಧೃಷ್ಟದ್ಯುಮ್ನ ಜೊತೆಗಿನ ಯುದ್ಧವನ್ನು ಬಿಟ್ಟು ಆ ಕಡೆ ಹೋಗ್ತಾರೆ ಅವರು.
ದ್ರೋಣಾಚಾರ್ಯರು. ಓಕೆ.
ಧೃಷ್ಟದ್ಯುಮ್ನ ಅಲ್ಲಿಂದ ಬಂದು ಧರ್ಮರಾಜನ ಜೊತೆಗೆ ಸೇರ್ಕೊಳ್ತಾನೆ. ಧರ್ಮರಾಜ ಇನ್ನೆಲ್ಲ ಒಂದು ಕಡೆ ಯುದ್ಧ ಮಾಡ್ತಾ ಇರ್ತಾನೆ, ಅವನ ಜೊತೆಗೆ ಅವನು ಸೇರ್ಕೊಳ್ತಾನೆ. ಹೀಗೆ ಈ ಮೂರು ಥರ ಯುದ್ಧಗಳಲ್ಲಿ ನಡೀತಾ ಇರುತ್ತೆ. ಕಳಿಂಗನಿಗೂ ಮತ್ತು ಭೀಮನಿಗೂ ನಡೆಯುತ್ತಲ್ಲ, ಅದು ಒಂದು ಭಯಂಕರ ಯುದ್ಧವಾಗಿ ಪರಿಣಮಿಸುತ್ತೆ, ದಾರುಣವಾದ ಯುದ್ಧವಾಗಿ ಪರಿಣಮಿಸುತ್ತೆ, ಬಹಳ ಘೋರವಾಗಿ ಆಗತ್ತೆ, ಭಯಾನಕವಾಗಿ ಆಗತ್ತೆ. ಭೀಮ ಮತ್ತು ಕಲಿಂಗರ ಯುದ್ಧ ಸ್ವಲ್ಪ ಹೀಗೆ ಜಾಸ್ತಿ ಆಗ್ತಾ ಇದ್ದಂತೆ ಮತ್ತಷ್ಟು ಜನ ಸೇರ್ಕೊಳ್ತಾ ಹೋಗ್ತಾರೆ. ಭೀಮ ಅವರ ಮೇಲೆ ಗದಾಪಾಣಿಯಾಗಿ ಭಾರಿ ಯುದ್ಧವನ್ನು ಮಾಡೋದಕ್ಕೆ ಆರಂಭ ಮಾಡ್ತಾ ಇರೋ ಹಾಗೆ ನಿಷಾದ ರಾಜ ಕೇತುಮಂತ ಭೀಮನ ಕಡೆಗೆ ಬರ್ತಾನೆ. ನಿಷಾದ ರಾಜ ಕೇತುಮಂತ ಅಂತ. ಕೇತುಮಂತ ಬಂದಿದ್ದನ್ನು ಕಂಡಾಗ ಈ ಕಡೆಯಿಂದ ಚೇದಿಯ ಸೈನ್ಯ ಅವನನ್ನು ಎದುರಿಸೋದಕ್ಕೆ ಮುಂದಾಗತ್ತೆ, ಪಾಂಡವರ ಕಡೆಯಿಂದ ಚೇದಿಯ ಸೈನ್ಯ. ಆ ಕಡೆಯಲ್ಲಿ ಆ ಕೇತುಮಂತನ ಜೊತೆಗೆ ಶ್ರುತಾಯು ಸೇರ್ಕೊಳ್ತಾನೆ, ಕಲಿಂಗದ ರಾಜಕುಮಾರ ಅವನು ಶ್ರುತಾಯು ಸೇರ್ಕೊಳ್ತಾನೆ. ಹೀಗೆ ಭೀಮನ ಜೊತೆಗೆ ಚೇದಿಯ ಸೈನ್ಯ, ಆ ಕಡೆ ನಿಷಾದ ಸೈನ್ಯ ಮತ್ತು ಕಲಿಂಗರು, ಹೀಗೆ ಒಂದು ಯುದ್ಧ ಮುಂದುವರಿತಾ ಹೋಗುತ್ತೆ. ಈ ಕಲಿಂಗದ ದೊರೆಯದ್ದೇನೆಂದರೆ ಅವನೊಂದು ದೊಡ್ಡ ಗಜ ಸೈನ್ಯ ಇರುತ್ತೆ, ಅವನು ಅದಕ್ಕೆ ಪ್ರಸಿದ್ಧ, ಬಹಳ ದೊಡ್ಡ ಗಜ ಸೈನ್ಯ ಅವನದು. ಗಜ ಸೈನ್ಯ ದೊಡ್ಡದಿದ್ದಷ್ಟು ಯುದ್ಧ ಸ್ವಲ್ಪ ಕ್ಲಿಷ್ಟ ಆಗ್ತಾ ಹೋಗುತ್ತೆ ಅಂತ. ಯಾಕೆಂದರೆ ಆನೆಯೇ ಒಂದು ಶಕ್ತಿಶಾಲಿಯಾಗಿ ಕೆಲಸ ಮಾಡ್ತಾ ಹೋಗುತ್ತಲ್ಲ, ಅದು ದಾಳಿ ಮಾಡಿದರೆ ಅದು ಅದು ತುಳಿಯತ್ತೆ, ಅದು ತನ್ನ ಸೊಂಡ್ಲಲ್ಲಿ ಯಾರನ್ನು ಎಳೆಯತ್ತೆ, ಹೀಗೆಲ್ಲ ಮಾಡುತ್ತೆ ಅನ್ನೋದಿದ್ದಾಗ ಗಜಸೈನ್ಯ ಬಂದಾಗ ಯುದ್ಧ ಒಂದು ಸ್ವಲ್ಪ ಬಿಗಿ ಆಗತ್ತೆ. ಅದರ ಮೇಲೆ ಕುಳಿತವನಷ್ಟೇ ಅದು ಕೆಲಸ ಮಾಡುತ್ತೆ ಅನ್ನುವ ಕಾರಣಕ್ಕೆ ಒಂದು ಸಣ್ಣ ಕೊರತೆ ಆನೆದಲ್ಲಿ ಇರುತ್ತೆ. ಏನಂದರೆ ಕುದುರೆ ಓಡಿದ ಹಾಗೆ ಓಡಲ್ಲ, ಅದು ತಪ್ಪಿಸ್ಕೊಳ್ಳಲ್ಲ, ಅದಕ್ಕೆ ಅದರ ಗತಿಯಲ್ಲಿ ಒಂದು ಸಾವಧಾನತೆ ಇರುತ್ತಲ್ಲ, ನಿಧಾನವಾಗಿ ಹೋಗುತ್ತಲ್ಲ, ಅದು ಒಂದು ಅನುಕೂಲನೂ ಮಾಡುತ್ತೆ, ಒಂದು ಪ್ರತಿಕೂಲನೂ ಮಾಡುತ್ತೆ. ಚೇದಿಯ ಜೊತೆಗೆ ಮತ್ಸ್ಯ ಮತ್ತು ಕರುಷರು ಸೇರ್ಕೊಳ್ತಾರೆ ಯುದ್ಧ ಮುಂದುವರೆದಂತೆ. ಹಾಗಾಗಿ ಈ ಯುದ್ಧ ಇನ್ನೂ ಬಿಗಿಯಾಗ್ತಾ ಹೋಗುತ್ತೆ. ಅಂದರೆ ಹೇಗೆ ಯುದ್ಧಗಳು ಆಗುತ್ತೆ ಅಂದರೆ ಒಂದು ದ್ವಂದ್ವ ಶುರುವಾಗುತ್ತೆ. ದ್ವಂದ್ವಕ್ಕೆ ಅವ್ರಿಗೆ ಸಹಾಯಕ್ಕೆ ಅಂತ ಯಾರೋ ಬರ್ತಾರೆ, ಇದನ್ನು ನೋಡಿ ಈ ಕಡೆಯಿಂದ ಒಂದು ಸಹಾಯಕ್ಕೆ ಅಂತ ಬರ್ತಾರೆ. ಹೀಗೆ ಬರ್ತಾ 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 ಯುದ್ಧ ಇದು ಯುದ್ಧದ ಕೇಂದ್ರ ಆಗಿಬಿಡತ್ತೆ. ಯುದ್ಧ ಹೇಗೆ ನಡೆಯುತ್ತೆ ಅಂತ ಅಂದರೆ ಹಾಗೆ ಈ ಭೀಮ ಮತ್ತು ಕಲಿಂಗರ ಯುದ್ಧ ಅನ್ನೋದು ಈ ಕೇಂದ್ರ ಯುದ್ಧವಾಗ್ತಾ ಹೋಗುತ್ತೆ. ಆದರೆ ಈ ಥರ ಭಯಂಕರ ಯುದ್ಧ ಆದರೂ ಕೂಡ ಚೇದಿ ಸೈನ್ಯ ಏನಿರುತ್ತೆ ಭೀಮನ ಕಡೆದು ಅದು ಸಣ್ಣದಾಗತ್ತೆ. ಯಾಕೆಂದರೆ ಆ ಕಡೆ ಕಲಿಂಗ ಸೈನ್ಯವೇ ದೊಡ್ಡ ಸೈನ್ಯ, ಅದರ ಜೊತೆಗೆ ನಿಷಾದ ಸೈನ್ಯ ಸೇರಿಕೊಂಡಿದೆ. ಇದೆರಡರ ಮುಂದೆ ಭೀಮನ ಕಡೆ ಇದ್ದಂತಹ ಚೇದಿಯ ಸೈನ್ಯ ಸಣ್ಣದಾಗ್ತಾ ಹೋಗುತ್ತೆ, ಅಂದರೆ ಸಣ್ಣದಾಗಿ ಕಾಣಿಸ್ಕೊಳ್ಳುತ್ತೆ. ಅದರ ಜೊತೆಗೆ ಅಷ್ಟು ದೊಡ್ಡ ಪ್ರಮಾಣದ ಸೈನ್ಯ ಚೇದಿಯ ಮೇಲೆ ದಾಳಿ ಮಾಡಿದಾಗ ಚೇದಿಯ ಸೈನ್ಯದಲ್ಲಿ ಹಲವು ಸಾವು ನೋವುಗಳಾಗ್ತಾ ಹೋಗುತ್ತೆ. ಆ ಪೆಟ್ಟು ತಾಳಲಾರದೆ ಭೀಮನ ಜೊತೆಗಿದ್ದ ಚೇದಿ ಸೈನ್ಯ ಹಿಂದೆ ಓಡ್ಬಿಡುತ್ತೆ, ಚೇದಿ ಸೈನ್ಯ ಹಿಂದೆ ಓಡ್ಬಿಡುತ್ತೆ. ಈಗ ಭೀಮನೊಬ್ಬನೇ ಉಳ್ಕೊಂಡ್ಬಿಡ್ತಾನೆ.
ಅಂದರೆ ಕಳಿಂಗ ಸೈನ್ಯ ಎದುರುಗಡೆ ಭೀಮ ಒಬ್ಬ.
ಕಳಿಂಗ ನಿಷಾದ ಎರಡು ಸೈನ್ಯ ಮಧ್ಯದಲ್ಲಿ ಭೀಮ ಒಬ್ಬನೇ ಉಳ್ಕೊಂಡ್ಬಿಡ್ತಾನೆ. ಆದರೆ ಅವನು ಅವನ ರಥವನ್ನು ಎಲ್ಲಿಗೂ ಸರಿಸೋದೇ ಇಲ್ಲ ಅವನು. ಅಂದರೆ ಹಿಂದೆ ಹೋಗೋದಾಗಲಿ ದಾಟ್ಕೊಂಡು ಹೋಗೋದಾಗಲಿ ಏನನ್ನೂ ಮಾಡದೆ ಅವನು ಯುದ್ಧವನ್ನು ಆರಂಭ ಮಾಡ್ತಾನೆ. ಹಾಗಾಗಿ ಭೀಮನ ಸಾಮರ್ಥ್ಯ ಏನು ಅಂತ ಕಾಣಿಸಿಕೊಂಡ ಒಂದು ಯುದ್ಧ ಇದು, ಭೀಮ ಮತ್ತು ಕಳಿಂಗರ ಯುದ್ಧದಲ್ಲಿ ಒಬ್ಬನೇ ಭೀಮ ಯುದ್ಧ ಆರಂಭ ಮಾಡ್ತಾನೆ. ಅದ್ಭುತವಾದ ಯುದ್ಧ ನಡೆಯುತ್ತೆ. ಈ ಕಳಿಂಗನ ಮಗ ಒಬ್ಬ ಶಕ್ರದೇವ ಅಂತ ಒಬ್ಬ ರಾಜ್ಕುಮಾರ, ಅವನು ತಂದೆ ಮಕ್ಕಳು ಎಲ್ಲರೂ ಯುದ್ಧಕ್ಕೆ ಬರ್ತಾರೆ. ಅವರ ಜೊತೆಗೆ ಭೀಮನ ಯುದ್ಧ ಆರಂಭ ಆಗುತ್ತೆ. ಅಂದರೆ ಅಲ್ಲಿ ರಾಜ ರಾಜಕುಮಾರರು, ದೊಡ್ಡ ಸೈನ್ಯ, ಮತ್ತು ಈ ಕಡೆ ಭೀಮ, ಹೀಗೆ ಯುದ್ಧ ಮುಂದುವರಿಯುತ್ತೆ ಶಕ್ರದೇವ ಮತ್ತು ಶ್ರುತಾಯು ಅವರುಗಳ ಜೊತೆಗೆ. ಆ ಶಕ್ರದೇವನ ಯುದ್ಧದಲ್ಲಿ ಶಕ್ರದೇವನ ಕುದುರೆಗಳನ್ನು ಭೀಮ ಸಂಹಾರ ಮಾಡಿಬಿಡ್ತಾನೆ. ಹಾಗಾಗಿ ಶಕ್ರದೇವ ಅವನ ರಥ ಸ್ತಬ್ಧ ಆಗಿಬಿಡತ್ತೆ, ನಿಂತು ಬಿಡತ್ತೆ. ಅದೇ ಸಮಯದಲ್ಲಿ ಭೀಮ ತನ್ನ ಗದೆಯನ್ನು ಅವನ ಮೇಲೆ ಪ್ರಯೋಗ ಮಾಡ್ತಾನೆ. ಪ್ರಯೋಗ ಮಾಡಿದಾಗ ಅವನು ಕಲಿಂಗದ ರಾಜಕುಮಾರ, ಅವನು ಅವನ ಸಾರಥಿ, ಅವನ ಧ್ವಜ ಎಲ್ಲವೂ ಒಂದು ಗದಾ ಪಾತದಿಂದ ಭಗ್ನ ಆಗತ್ತೆ. ನೆಲಕ್ಕುರುಳುತ್ತಾನೆ ಶಕ್ರದೇವ, ಕಲಿಂಗದ ರಾಜಕುಮಾರ.
ಶಕ್ರದೇವ ಅಂದರೆ ಅವನು ರಾಜ್ಕುಮಾರ್.
ಮಗ ಸತ್ತದ್ದನ್ನು ಕಂಡ ತಂದೆ ಕೋಪಾವಿಷ್ಟನಾಗ್ತಾನೆ ತಂದೆ. ಹಾಗಾಗಿ ಅವನು ಸೈನ್ಯವನ್ನು ಮತ್ತಷ್ಟು ಸೇರಿಸ್ಕೊಂಡು, ಅಂದರೆ ಇಡೀ ಸೈನ್ಯಕ್ಕೂ ಸಿಟ್ಟು ಬರುತ್ತಲ್ಲ, ಭೀಮನ ಮೇಲೆ ಮತ್ತು ಇನ್ನೂ ಜೋರಾಗಿ ದಾಳಿ ಮಾಡ್ತಾನೆ. ಅಂದರೆ ಅಲ್ಲಿವರೆಗೂ ಜೋರಾಗಿ ದಾಳಿ ನಡೀತಾ ಇರುತ್ತೆ. ಆದರೆ ಮಗ ಸತ್ತ ಅಂತಂದಾಗ ಒಂದು ಕ್ರೋಧ ಬರುತ್ತಲ್ಲ, ಸಿಟ್ಟು ಬರುತ್ತಲ್ಲ, ಆ ಸಿಟ್ಟಿಂದಾಗಿ ಯುದ್ಧ ಇನ್ನೂ ವಿಷಮವಾಗುತ್ತೆ. ಅವನು ಕಲಿಂಗದ ಭಾನುಮಂತ ತೋಮರ ಅನ್ನುವ ಆಯುಧಗಳು, 14 ಆಯುಧಗಳನ್ನು ಭೀಮನ ಮೇಲೆ ಪ್ರಯೋಗ ಮಾಡ್ತಾನೆ. 14 ಆಯುಧಗಳನ್ನು ಒಮ್ಮೆಲೆ ಪ್ರಯೋಗ ಮಾಡ್ತಾನೆ. ಅದರ ಜೊತೆಗೆ ಹಲವು ಬಾಣಗಳನ್ನು ಒಮ್ಮೆಲೆ ಪ್ರಯೋಗ ಮಾಡ್ತಾನೆ. ಭೀಮ ಒಂದು ಸಿಂಹನಾದ ಮಾಡಿ ಅವನ ಕಡೆಗೆ ನುಗ್ಗುತ್ತಾನೆ, ಅದನ್ನು ನಿವಾರಣೆ ಮಾಡಿಕೊಂಡು. ಅಂದರೆ ಈ ತರಹದ ದಾಳಿ ನಡೀತಾ ಇದ್ರೂ ಕೂಡ ಹಿಮ್ಮೆಟ್ಟೋದಿಲ್ಲ ಭೀಮ. ಹಾಗೆ ಮಾಡ್ತಾ ಅವನೊಂದು ಸಿಂಹನಾದ ಮಾಡ್ತಾನೆ. ಒಂದೊಂದು ಗರ್ಜನೆ ಇರುತ್ತೆ, ಸಿಂಹನಾದ ಅನ್ನೋ ಒಂದು ಗರ್ಜನೆ ಮಾಡೋದು. ಅದು ಎಂಥ ಧ್ವನಿ ಅಂದರೆ, ನಾವು ಹಿಂದೂ ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ರು ವ್ಯಾಸರು. ಅದೆಂಥ ಧ್ವನಿ ಅಂತ ಅಂದರೆ, ಭೀಮನ ಗರ್ಜನೆ ಕೇಳಿದ ಕಳಿಂಗ ಸೇನೆ ನಡುಗಿ ಹೋಗುತ್ತೆ ಅಂತ. ಅಂದರೆ ಸೈನಿಕರು, ಕುದುರೆ, ಆನೆ ಅವುಗಳಿರ್ತಾವಲ್ಲ, ಅವು ಹೆದರಿ ಬಿಡ್ತವೆ ಅಂತ. ಅವರುಗಳಿಗೆ ಆ ಥರ ಯುದ್ಧ ಮಾಡ್ತಾ ಗರ್ಜಿಸುತ್ತಾ ಇದ್ದ ಭೀಮನನ್ನು ನೋಡಿದಾಗ ಇವನು ಮನುಷ್ಯನ ಅಂತ ಅನುಮಾನ ಆಗಿಬಿಡುತ್ತು ಅಂತ ಬರೀತಾರೆ. ನ ಭೀಮಂ ಸಮರೇ ಮೇನೆ ಮಾನುಷಂ ಭರತರ್ಷಭ ಅಂತ, ಮನುಷ್ಯ ಹೌದಾ ಇವನು ಅಂತ ಅನ್ನಿಸಿ ಬಿಡುತ್ತೆ ಅವರಿಗೆ ಅಂತ. ಅಂಥ ಆಕೃತಿಯಲ್ಲಿ ಅವನು ಯುದ್ಧ ಮಾಡ್ತಾ ಇರ್ತಾನೆ. ಹೀಗೆ ಸಿಂಹ ಗರ್ಜನೆ ಮಾಡಿದ ಭೀಮ, ಈ ಭಾನುಮಂತ ಆನೆಯ ಮೇಲೆ ಇರ್ತಾನೆ. ಇವನು ಒಮ್ಮೆಲೆ ಆನೆಯ ಮೇಲೆ ನೆಗಿತಾನೆ. ಅದರ ಎರಡು ದಂತಗಳನ್ನು ಹಿಡಿದು ಅದರ ಮೇಲೆ ಹತ್ತಿ ಕೂರ್ತಾನೆ. ನೆಗಿತಾನೆ ಅಂದರೆ ನೆಗೆದು ಕುಳಿತವನು ಖಡ್ಗದಿಂದ ಅದರ ಮೇಲೆ ಕುಳಿತಿದ್ದ ಭಾನುಮಂತನ ತಲೆಯನ್ನು ಕತ್ತರಿಸಿ ಬಿಡ್ತಾನೆ. ಅಂದರೆ ಬೃಹತ್ತಾದ ದೇಹ, ಈಗ ಸಾಧಾರಣ ಹಾಗೆ ಹಾರಿ ಕುಳಿತೋದು ಇತ್ಯಾದಿಗಳು ಸ್ವಲ್ಪ ಲಘುವಾದ ದೇಹ ಇದ್ದರೆ, ಹಗುರವಾದ ದೇಹ ಇದ್ದರೆ ಸಾಧ್ಯ ಆಗತ್ತೆ ಸಾಧಾರಣವಾಗಿ. ಹಾಗೆ ಸ್ವಲ್ಪ ದೇಹದಲ್ಲಿ ಭಾರ ಇದ್ದರೆ ಹಾಗೆ ನೆಗೆಯೋದು ಕಷ್ಟ ಆಗತ್ತಲ್ಲ.
ಹೌದು.
ಆ ಭೀಮ ಎಂಥವನಾಗಿದ್ದ ಅಂತ ನಮಗೆ ಅವನು ಬಹಳ ಇದ್ರ ತುಂಬಿದ ದೇಹ ಅಂತ ಕಾಣುವಾಗ ಆ ಥರದ್ದೆಲ್ಲ ಮಾಡೋಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ, ಆದರೆ ಅಂತಹ ಚಾಕಚಕ್ಯತೆಯ ಕೆಲಸವನ್ನು ಮಾಡುವಂತಹ ಲಾಘವ ಇರುತ್ತೆ ಅವನ ದೇಹದಲ್ಲಿ ಅಂತ. ಅಂದರೆ ದಪ್ಪವಾಗಿದ್ದರೂ ತುಂಬಿಕೊಂಡಿದ್ರು ದೇಹದಲ್ಲಿ ಆ ಲಘುತ್ವ ಅನ್ನೋದು ಭೀಮನಿಗಿದ್ದೇ ಇರುತ್ತೆ. ಹಾಗೆ ಲಘುತ್ವ ಎಲ್ಲ ಇಲ್ಲದೇ ಇದ್ರೆ ಯುದ್ಧ ಮಾಡೋದು ಕಷ್ಟ ಆಗುತ್ತೆ, ಸುಮ್ಮನೆ ದೇಹ ಹೊತ್ತುಕೊಂಡು ಬಂದರೆ.
ಕೆಲವೊಂದು ದಪ್ಪನ ವ್ಯಕ್ತಿಗಳು, ಫಾರ್ ಎಕ್ಸಾಂಪಲ್ ತುಂಬ ವರ್ಷಗಳಿಂದ ಡೇವಿಡ್ ಬೂನ್ ಅಂತ ಒಬ್ಬ ಕ್ರಿಕೆಟರ್ ಇದ್ದ ಆಸ್ಟ್ರೇಲಿಯಾದಲ್ಲಿ. ತುಂಬ ದಪ್ಪ ಅವ್ನು ನೋಡೋಕ್ಕೆ, ಅಂದರೆ ಇವನು ಕ್ರಿಕೆಟ್ರ ಅಂತೇಳಿ. ಬಟ್ ಅವನು ಎಷ್ಟು ಚೆನ್ನಾಗಿ ಫೀಲ್ಡಿಂಗ್ ಮಾಡ್ತಿದ್ದ ಮತ್ತು ಬ್ಯಾಟಿಂಗ್ ಮಾಡ್ತಿದ್ದ ಅಂತಂದರೆ, ನೀವು ಹೇಳಿದ್ದು ಅಂದರೆ ದಪ್ಪ ಮತ್ತು ಇರೋದಕ್ಕೂ ಮತ್ತು ಜಡತ್ವಕ್ಕೂ ಏನು ಲಿಂಕ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನೀವು ತೆಳ್ಳಗಿದ್ದು ಜಡ ಆಗಿರ್ಬೋದು, ದಪ್ಪ ಇದ್ದು ನೀವು ಲಘುವಾಗಿರ್ಬೋದು.
ಹಾಂ,
So that's very true.
ಹೌದು.
ಅವನನ್ನು ಕೊಂದವನು, ಭಾನುಮಂತನನ್ನು ಕೊಂದವನು ಕಳಿಂಗದ ಇನ್ನೊಬ್ಬ ರಾಜಕುಮಾರ, ರಾಜನೂ ಹೌದವನು. ಅವನನ್ನು ಕೊಂದವನು ಮತ್ತೆ ಕೆಳಗೆ ಹಾರ್ತಾನೆ ಭೀಮ. ಕೆಳಗೆ ಹಾರಿ ಮತ್ತೆ ಖಡ್ಗವನ್ನು ತಿರುಗಿಸ್ತಾ ನಿಂತ್ಕೊಳ್ತಾನೆ. ಅಷ್ಟು ಭಯಂಕರವಾಗಿ ಕಾಣಿಸ್ಕೊಳ್ತಾನೆ. ಖಡ್ಗವನ್ನು ಹಿಡಿದು ಸುತ್ತಾನೆ ಅವನು. ಅಂದರೆ ನಿಂತ್ಕೊಂಡಲ್ಲೇ ಅಲ್ಲ, ನುಗ್ಗೋದು, ಸುತ್ತದು, ಏನು ಗಜ ಸೈನ್ಯದ ನಡುವೆ, ಪದಾತಿ ಸೈನ್ಯದ ನಡುವೆ, ಅಶ್ವಸೈನ್ಯದ ನಡುವೆ ಸುತ್ತುತ್ತಾನೆ. ಅಶ್ವವೃಂದೇಶು ನಾಗೇಶು ರಥಾನೀಕೇಶು ಚಾಭಿಭೂಹು ಪದಾತೀನಾಂಚ ಸಂಘೇಶು ವಿನಘ್ನನ್ ಶೋಣಿತೋಕ್ಷಿತಃ ಅಂತ. ರಕ್ತ ಸಿಕ್ತ ಆಗಿರುತ್ತೆ ಮೈ, ಅಂದರೆ ಇವನಿಗೂ ಪೆಟ್ಟು ಬಿದ್ದಿರುತ್ತೆ, ಆ ರಕ್ತವೂ ಸಿಡಿದು ಇವನ ಮೈಯೆಲ್ಲ ಕೆಂಪಾಗಿರುತ್ತೆ. ಇದೆಲ್ಲದರ ನಡುವೆ, ರಥಗಳ ನಡುವೆ, ಕುದುರೆಗಳ ನಡುವೆ, ಆನೆಗಳ ನಡುವೆ, ಪದಾತಿಗಳ ನಡುವೆ ಚಕ್ರ ಹಿಡಿದು ಸುತ್ತುತ್ತಾ ಇದ್ದರೆ ಅದು ಅಗ್ನಿಚಕ್ರಮಿವಾ ವಿದ್ಧಂ ಅಂತ. ಅಂದರೆ ಇದು ಅಗ್ನಿಚಕ್ರ ಒಂದು ಸುತ್ತುತ್ತಾ ಇದೆಯೇನೋ ಅನ್ನೋ ಥರ ಅನಿಸ್ಬಿಡತ್ತೆ ಅಂತ. ಬೆಂಕಿ ಸುತ್ತಾ ಇದೆ, ಬೆಂಕಿಯ ಒಂದು ಚಕ್ರ ಸುತ್ತುತ್ತಾ ಇದೆಯೇನೋ ಅನ್ನೋ ಥರ ಆಗ್ಬಿಡತ್ತೆ ಅಂತ. ಕ್ಷೇನವದ್ವ್ಯಚರದ್ ಭೀಮಃ ಅಂತ ಬರೀತಾರೆ. ಅಂದರೆ ಹದ್ದು ಹಾರತ್ತಲ್ಲ, ಹಾಗೆ ಹಾರಿ ಹಾರಿ ಅವನು ಅದನ್ನು ಮಾಡ್ತಾ ಇದ್ದ ಅಂತ. ಹಾಗೆ ಮಾಡ್ತಾ ಕೈಗೆ ಸಿಕ್ಕವರೆಲ್ಲರ ತಲೆ ಕಡಿಯೋದಕ್ಕೆ ಆರಂಭ ಮಾಡ್ತಾನೆ. ಯಾಕಂದ್ರೆ ಇಡೀ ಸೈನ್ಯನ ಒಬ್ಬನ ಮೇಲೆ ಬಿದ್ದಿದೆಯಲ್ಲ, ಕೈಗೆ ಸಿಕ್ಕ ಎಲ್ಲವರ ಛಿಂದನ್ ಸ್ಥೇಷಾಂ ಶರೀರಾಣಿ ಶಿರಾಂಚ ಮಹಾಜವಃ, ಕೈಯೋ ಕಾಲೋ ದೇಹವೋ ಕುತ್ತಿಗೆಯೋ ಏನು ಸಿಕ್ಕತ್ತೋ ಅದನ್ನ ಖಡ್ಗದಿಂದ ಅವನು ಕೊಲ್ತಾ ಹೋಗ್ತಾನೆ. ಒಬ್ಬನೇ ಪದಾತಿಯಾಗಿ, ಅಂದರೆ ನೆಲದಲ್ಲಿ ನಿಂತು, ರಥ ಇಲ್ಲ, ಕುದುರೆ ಇಲ್ಲ, ಆನೆ ಇಲ್ಲ, ನೆಲದಲ್ಲಿ ನಿಂತಿದ್ದಾನೆ. ದೊಡ್ಡ ಸೈನ್ಯ ನುಗ್ಗಿದೆ ಸುತ್ತ, ಕತ್ತಿ ಒಂದನ್ನು ಹಿಡ್ಕೊಂಡು ಆ ಥರ ಯುದ್ಧ ಮಾಡ್ತಾನೆ ಭೀಮ ಭಯಂಕರವಾಗಿ. ಹೀಗೆ ಕಲಿಂಗ ಸೇನೆಯನ್ನು ಅರ್ಧಕ್ಕರ್ಧ ನಾಶ ಮಾಡಿಬಿಡ್ತಾನೆ ಭೀಮನೊಬ್ಬನೇ ಅಂತ. ಈ ತರಹದ ಆಕ್ರಮಣವನ್ನು ಕಂಡ ಕಲಿಂಗ ಸೇನೆ ರಕ್ಷಣೆಯನ್ನು ಬಯಸಿ ಭೀಷ್ಮನೆಡೆಗೆ ಓಡೋದಕ್ಕೆ ಆರಂಭ ಮಾಡಿಬಿಡುತ್ತೆ. ಭೀಷ್ಮನೆಡೆಗೆ ತಮ್ಮನ್ನು ಉಳಿಸ್ಕೊಳ್ಳೋದಕ್ಕೆ. ಆದರೆ ಅಲ್ಲಿ ಕಳಿಂಗದ ಸೇನೆಯ ಮುಖ್ಯ ಶ್ರುತಾಯುಷ ಇರ್ತಾನೆ, ಅವನು ಕಳಿಂಗದ ರಾಜ. ಭೀಮ ಅವನೆಡೆಗೆ ಧಾವಿಸ್ತಾನೆ. ಅವನಿಗೆ ಶ್ರುತಾಯುಷನಿಗೂ ಮತ್ತು ಭೀಮನಿಗೂ ಒಂದು ಯುದ್ಧ ಆರಂಭ ಆಗತ್ತೆ. ಈಗ ಹೀಗೆ ಯುದ್ಧ ನಡೀತಾ ಇರುವಾಗ ಭೀಮನ ಸಾರಥಿಯ ಅಶೋಕ ಅಂತೂ ಕಷ್ಟಪಟ್ಟು ಸೈನ್ಯದ ನಡುವೆ ಜಾಗ ಮಾಡಿಕೊಂಡು ಅವನು ರಥವನ್ನು ತಂದು ನಿಲ್ಲಿಸ್ತಾನೆ ಭೀಮನಿಗೆ. ಅಂದರೆ ಏನಾಗಿರುತ್ತೆ ಅಂದರೆ, ಭೀಮ ರಥದಿಂದ ಕೆಳಗಿಳಿದು ಇದು ಮಾಡುವಾಗ ರಥ ಎಲ್ಲೋ ಇವನೆಲ್ಲೋ ಅಂತಾಗಿ ನುಗ್ಗಿಬಿಟ್ಟಿರುತ್ತೆ, ಸೈನ್ಯ ಆವರಿಸ್ಕೊಂಡಿರುತ್ತೆ, ನೂರಾರು ಜನ ಅಲ್ಲ ಸಾವಿರಾರು ಜನ ಅಂತ. ಅಂತೂ ಇಷ್ಟೊತ್ತು ಆಗುವಾಗ ಅಶೋಕ ರಥವನ್ನು ತಂದು ನಿಲ್ಲಿಸ್ತಾನೆ.
ಅಶೋಕ್ ಅಂದರೆ ಸಾರಥಿ, ಭೀಮನ.
ಸಾರಥಿ, ಭೀಮನ ಸಾರಥಿ, ಭೀಮನ ಬಹಳ ಪ್ರೀತಿಯ ಸಾರಥಿ ಅವನು ಅಶೋಕ ಅನ್ನೋನು, ಮೊದಲಿಂದ ಅವನ ಜೊತೆಗೆ ಇದ್ದವನು ಅವನು.
ಇಲ್ಲೆಲ್ಲ ಈ ಸಾರಥಿಗಳನ್ನು ಅವರು ಇಷ್ಟಾರು ಯುದ್ಧಗಳಾದ ಆದಮೇಲೂ ರಕ್ಷಣೆ ಮಾಡ್ಕೊಂಡು ಯುದ್ಧ ಮಾಡಿದ್ದಾರೆ ಅನ್ನೋದು ಇವ್ರ ಸಾಮರ್ಥ್ಯವನ್ನು ತೋರಿಸುತ್ತೆ. ಯಾಕೆ ನಾವು ಮೊದಲ ಒಂದು ಇದರಲ್ಲಿ ಮಾತಾಡ್ಕೊಂಡ್ವಲ್ಲ, ಸಾರಥಿಯ ಮೇಲೆ ಗುರಿ ಇರುತ್ತೆ ಎದುರುಗಡೆಯವರಿಗೆ ಅಂತ. ಯಾಕೆ ಅವನ ಕೈಲಿ ಆಯುಧ ಇರೋದಿಲ್ಲ, ಸಾರಥಿಯನ್ನು ಕೊಂದುಬಿಟ್ರೆ ಅಲ್ಲಿಗೆ ಒಂದು ಕ್ಷಣದಲ್ಲಿ ಇವನ ಕೈಗೆ ಸಿಕ್ಕಾಗ ಆಗ್ಬಿಡತ್ತಲ್ಲ ಅನ್ನೋ ಕಾರಣಕ್ಕೆ. ಆದರೆ ಈ ಸಾರಥಿಗಳು ಇಷ್ಟು ಕಾಲ ಇರ್ತಾ ಇದ್ರು ಅಂದರೆ ಒಂದು ಆ ಸಾರಥಿಯ ಸಾಮರ್ಥ್ಯವೂ ಗೊತ್ತಾಗುತ್ತೆ ಅದರಲ್ಲಿ. ಅಂದರೆ ಎಂಥ ಬಾಣಕ್ಕೂ ಅವನು ತಪ್ಪಿಸ್ಕೊಳ್ತಾ ಇದ್ದ ಅಂತ. ಎರಡನೆಯದ್ದು ರಥಿಯೂ ಕೂಡ ಹಾಗೆ ಅವನ್ನ ರಕ್ಷಣೆ ಮಾಡ್ಕೊಂಡು ಯುದ್ಧ ಮಾಡ್ತಾ ಇದ್ರು ಅಂತ. ಈ ರಥ ಬಂದು ಭೀಮ ಹತ್ತುವ ಸಂದರ್ಭದಲ್ಲಿ ಅವನು ಶ್ರುತಾಯುಷ, ಅವನು ಹಿಂದಿರುಗಿ ಹೊರಟು ಬಿಡ್ತಾನೆ. ಯಾಕೆ ನಾವು ಅವನ ಸೈನ್ಯವೂ ಓಡ್ತಾ ಇರುತ್ತಲ್ಲ, ಹಿಂದಿರುಗಿ ಹೊರಡ್ತಾನೆ. ಅದರ ರಥ ಏರಿದ ಇವನು ನಿಲ್ಲು ನಿಲ್ಲು ಅಂತೇಳಿ ಭೀಮ ಅವನ ಕಡೆಗೆ ನುಗ್ಗುತ್ತಾನೆ. ಮತ್ತೆ ಅವನು ಹಿಂತಿರುಗಿ ಇವನಿಗೂ ಅವನಿಗೂ ಒಂದು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಕಲಿಂಗದ ದೊರೆಯನ್ನು ಭೀಮ ಕೊಲ್ತಾನೆ, ಬಾಣಗಳಿಂದ ಕೊಲ್ತಾನೆ, ಅವನನ್ನು ಬಾಣದಿಂದ ಕೊಲ್ತಾನೆ. ಅವನ ಚಕ್ರ ರಕ್ಷಕರು ಸತ್ಯದೇವ ಮತ್ತು ಸತ್ಯ ಅಂತ ಅವರುಗಳನ್ನು ಕೊಲ್ತಾನೆ. ಇದರ ಜೊತೆಗೆ ಕೇತುಮಂತ ಅಂತ ಒಬ್ಬ ಯುದ್ಧ ಮಾಡ್ತಾ ಇದ್ದಾನಲ್ಲ, ಕೇತುಮಂತನನ್ನು ಕೊಲ್ತಾನೆ. ಹೀಗೆ ಈ ಯುದ್ಧದಲ್ಲಿ ಒಂದು ತರಹದಲ್ಲಿ ಕಲಿಂಗ ಸೇನೆ, ಕಲಿಂಗದ ಮಹಾಯೋಧರು, ವೀರರು, ರಾಜಕುಮಾರರು ಎಲ್ಲರೂ ಮರಣಿಸ್ತಾರೆ ಭೀಮನ ಒಂದು ಯುದ್ಧದಿಂದ. ತಮ್ಮ ನಾಯಕರುಗಳೆಲ್ಲ ಸಾಯ್ತಾ ಇರೋದನ್ನು ನೋಡಿ ಕಲಿಂಗ ಸೇನೆ ಮತ್ತೆ ಹಿಂದಿರುಗತ್ತೆ. ಸಿಟ್ಟಿನಿಂದ ಹಿಂದಿರುಗಿ ಅಳಿದುಳಿದವರೆಲ್ಲ ಸೇರಿಕೊಂಡು ಮತ್ತೆ ದಾಳಿ ಮಾಡ್ತಾರೆ. ಮತ್ತೆ ದಾಳಿಯ ನೇತೃತ್ವ ವಹಿಸಿದ್ದ 17 ಜನ ವೀರರನ್ನು ಭೀಮ ಕೊಂದು ಹಾಕ್ತಾನೆ. ಅಂದರೆ ಅದರಲ್ಲಿ ಹಲವು ವೀರರುಗಳಿರ್ತಾರಲ್ಲ, ಸೇನಾಧಿಪತಿಗಳಿರ್ತಾರೆ, ಬೇರೆ ಬೇರೆ ತಂಡಗಳಿರುತ್ತೆ, ರಾಜವಂಶಕ್ಕೆ ಸೇರಿದವರೇ ಎಷ್ಟೋ ಜನ ಇರ್ತಾರೆ. ಯಾರೋ ಒಬ್ಬ ರಾಜನಾಗಿರ್ತಾನೆ, ಅವನ ಚಿಕ್ಕಪ್ಪ, ದೊಡ್ಡಪ್ಪ, ಅವ್ರ ಮಕ್ಕಳು, ಅಣ್ಣ ತಮ್ಮಂದ್ರ ಮಕ್ಕಳು, ಹೀಗೆಲ್ಲರೂ ಪೀಠ ಏರಿರೋದಿರಲ್ವಲ್ಲ, ಪಟ್ಟ ಏರಿರೋದಿರಲ್ಲ, ಅವ್ರುಗಳೆಲ್ಲ ವೀರರಾಗಿ ಇರ್ತಾರಲ್ಲ. ಹಾಗೆ ಕಲಿಂಗದ ಮತ್ತೆ 17 ಜನ ವೀರರನ್ನು ಸಂಹಾರ ಮಾಡ್ತಾನೆ. ಇಷ್ಟೆಲ್ಲ ಮಾಡಿ ಭೀಮ ಒಂದು ಶಂಖನಾದ ಮಾಡ್ತಾನೆ. ಇಷ್ಟಾದ ಮೇಲೆ ಅಂದರೆ ಮತ್ತೆ ನಾನು ಸಿದ್ಧನಿದ್ದೇನೆ ಅಂತ ಹೆದರಿಸೋದಕ್ಕೆ ಕಲಿಂಗ ಸೇನೆಗೆ, ಕಲಿಂಗ ಸೇನೆ ಮತ್ತಷ್ಟು ಭಯಗೊಳ್ಳುತ್ತೆ ಇದರಿಂದ. ಈ ತರಹದಲ್ಲಿ ಭೀಮ ಯುದ್ಧ ಮಾಡ್ತಾ ಇರೋದನ್ನು ಇಲ್ಲಿ ನಡೀತಾ ಇರುತ್ತಲ್ಲ, ಬೇರೆ ಕಡೆಯಲ್ಲಿದ್ದ ಸೇನಾಧಿಪತಿ ಧೃಷ್ಟದ್ಯುಮ್ನ ತನ್ನ ವೀರರಿಗೆ ಭೀಮನ ಜೊತೆಗೆ ಯುದ್ಧಕ್ಕೆ ಹೋಗಿ ಅಂತ ಹೇಳ್ತಾನೆ. ಅದೊಂದು ತಂತ್ರ ಅದು. ಅಂದರೆ ಅವನ ಕೈ ಮೇಲಾಗ್ತಾ ಇದ್ದಾಗ ಇನ್ನಷ್ಟು ವೀರರನ್ನ ಜೊತೆಗೆ ಕಳಿಸ್ಬಿಟ್ರೆ ಆ ಕಡೆಯಲ್ಲಿದ್ದ ಯಾವುದೋ ಒಂದು ಸೈನ್ಯ ಪೂರ್ಣ ಹೋಗಿಬಿಡುತ್ತೆ ಅನ್ನೋ ಥರ ಆಗುತ್ತೆ ಅಂತ. ಈಗ ಕಲಿಂಗ ಅನ್ನೋದು ಒಂದು ದೊಡ್ಡ ಬಲ ಆಗಿತ್ತು ಇವನಿಗೆ, ದುರ್ಯೋಧನನಿಗೆ. ಅಷ್ಟು ಜನ ವೀರರು ಹೋದಾಗ, ಅಷ್ಟು ಸೈನಿಕರು ಇವುಗಳೆಲ್ಲ ಹೋದಾಗ ಅದು ದೊಡ್ಡ ಪೆಟ್ಟು ಕೊಡುತ್ತಲ್ಲ. ಹಾಗಾಗಿ ತನ್ನವರಿಗೆ ಧೃಷ್ಟದ್ಯುಮ್ನ ಹೇಳ್ತಾನೆ. ಹಾಗಾಗಿ ಶಿಖಂಡಿ ಮೊದಲಾದವರು ಭೀಮಸೇನ ಜೊತೆಗೆ ಹೋಗಿ ಇವ್ರ ಜೊತೆಗೆ, ಕಲಿಂಗ ಸೇನೆಯ ಜೊತೆಗೆ ಇನ್ನೊಂದು ಯುದ್ಧವನ್ನು ಆರಂಭ ಮಾಡ್ತಾರೆ. ಅವರ ಜೊತೆಗೆ ಧರ್ಮರಾಜ ಕೂಡ ಸಾಕ್ತಾನೆ ಈ ಯುದ್ಧದಲ್ಲಿ, ಕಲಿಂಗದವ್ರ ಜೊತೆಗಿನ ಯುದ್ಧದಲ್ಲಿ. ಹೀಗೆ ಈ ಧೃಷ್ಟದ್ಯುಮ್ನ ಶಿಖಂಡಿ, ಧರ್ಮರಾಜ ಎಲ್ಲರನ್ನೂ ಕಳಿಸೋದ್ರ ಮೂಲಕ ಇನ್ನೂ ಒಂದು ಕೆಲಸ ಮಾಡ್ತಾನೆ. ಏನಂದರೆ ಭೀಮನಿಗೆ ಒಂದು ಸ್ವಲ್ಪ ವಿರಾಮ ಕೊಡ್ತಾನೆ.
ಹ್ಞೂ
ವಿರಾಮ ಅಂದರೆ ಯುದ್ಧ ನಿಂತು ಕುಳಿತುಕೊಳ್ಳೋ ವಿರಾಮ ಅಂತಲ್ಲ, ಆದರೆ ನಿರಂತರವಾಗಿ ಎಷ್ಟೋ ಹೊತ್ತಿನಿಂದ ಒಬ್ಬನೇ ಯುದ್ಧ ಮಾಡ್ತಾ ಇದ್ದಾನೆ ಅಲ್ಲ, ಒಂದು ಸ್ವಲ್ಪ ಒಂದು ಗ್ಯಾಪ್ ಅಂತ ಬೇಕಾಗತ್ತಲ್ಲ ಅದು. ಮತ್ತು ಧೃಷ್ಟದ್ಯುಮ್ನ ಬಹಳ ಪ್ರೀತಿಯಿಂದ ಹೋಗಿ ಅವನನ್ನು ಆಲಿಂಗನ ಮಾಡ್ಕೊಳ್ತಾನೆ ಭೀಮನನ್ನು. ಅಂಥ ಅದ್ಭುತವಾದ ಯುದ್ಧ ಅದು ಅನ್ನೋದು.
ಓಕೆ.
ಅದರ ಜೊತೆಗೆ ಹೇಳ್ತಾರೆ ಧೃಷ್ಟದ್ಯುಮ್ನಿಗೆ ಬಹಳ ಪ್ರೀತಿ ಅವನು ಕಂಡ್ರೆ ಅಂತ. ಎಲ್ಲರೂ ಭಾವಂದ್ರಿಲ್ಲ ಅವನಿಗೆ, ಆದರೆ ಅದರಲ್ಲಿ ಅವನ ಬಗ್ಗೆ ಬಹಳ ಪ್ರೀತಿ ಇತ್ತು ಅಂತ. ನಹಿ ಪಾಂಚಾಲ ರಾಜಸ್ಯ ಲೋಕೆ ಕಶ್ಚನ ವಿದ್ಯತೆ ಭೀಮ ಸಾತ್ಯಕಯೋರನ್ಯ ಪ್ರಾಣೇಭ್ಯ ಪ್ರಿಯಕೃತ್ತಮಃ ಅಂತ. ಧೃಷ್ಟದ್ಯುಮ್ನಿಗೆ ಇಬ್ಬರ ಮೇಲೆ ಬಹಳ ಪ್ರೀತಿ ಅಂತ, ಒಬ್ಬ ಭೀಮ ಇನ್ನೊಬ್ಬ ಸಾತ್ಯಕಿ ಅಂತ.
ಓಕೆ.
ಯಾದವರ ಸಾತ್ಯಕಿ ಅವರೊಬ್ಬರ ಮೇಲೆ ಬಹಳ ಪ್ರೀತಿ ಇತ್ತು ಅಂತ. ಇಷ್ಟಾದ ಮೇಲೆ ಈಗ ಧೃಷ್ಟದ್ಯುಮ್ನನೂ ಸೇರ್ಕೊಳ್ತಾನೆ ಕಲಿಂಗರ ಜೊತೆಗೆ ಯುದ್ಧಕ್ಕೆ. ಅಂದರೆ ಆಗಿಂದ ನಾವು ಕಲಿಂಗರ ಇದನ್ನು ಹೇಳ್ತಾ ಇದ್ದೀವಿ, ಸೋಲನ್ನು. ಆದರೆ ಕಲಿಂಗ ಸೇನೆ ಇನ್ನೂ ಮುಗುದಿಲ್ಲ ಅಂತ, ಅಷ್ಟು ದೊಡ್ಡ ಸೈನ್ಯ ಅದು. ಈಗ ಯುದ್ಧ ನಡೀತಾ ಇರುವಾಗ ಧೃಷ್ಟದ್ಯುಮ್ನನ್ನು ಸೇರ್ಕೊಂಡು ಯುದ್ಧ ಆರಂಭ ಮಾಡ್ತಾನೆ. ಇದನ್ನು ದೂರದಿಂದ ಸಾತ್ಯಕಿ ನೋಡ್ತಾನೆ.
ಹ್ಞೂ ಹ್ಞೂ
ಧೃಷ್ಟದ್ಯುಮ್ನ, ಭೀಮ, ಶಿಖಂಡಿ, Yudhishthira ಎಲ್ಲರೂ ಯುದ್ಧ ಮಾಡ್ತಾ ಇರೋದನ್ನು ಸಾತ್ಯಕಿಯು ಧಾವಿಸಿ ಬರ್ತಾನೆ ಈ ಕಡೆಗೆ, ಈ ಯುದ್ಧದಲ್ಲಿ
ಯಾರ ಕಡೆ ಧಾವಿಸಿ ಬರ್ತಾನೆ?
ಇವ್ರ ಜೊತೆಗೆ ಸೇರಿ ಯುದ್ಧ ಮಾಡೋದಕ್ಕೆ ಪಾಂಡವರು.
ಪಾಂಡವ್ರ ಜೊತೆ. ಬಟ್ ಈಗ ಯಾದವರ ಸೈನ್ಯ ಅವ್ರ ಕಡೆ ಇದೆ ಅಲ್ವಾ?
ಹಾಂ, ಕೃತವರ್ಮ ಮತ್ತು ಅವನ ನೇತೃತ್ವದಲ್ಲಿ ಸೈನ್ಯ ಆ ಕಡೆ ಇದೆ, ಸಾತ್ಯಕಿ ಒಬ್ಬ ಈ ಕಡೆ ಇರ್ತಾನೆ.
ಸಾತ್ಯಕಿ ಒಬ್ಬನೇ ಈ ಕಡೆ ಇರ್ತಾನೆ. ಓಕೆ.
ಇಷ್ಟೆಲ್ಲ ಆಗುವಾಗ ಭೀಷ್ಮನಿಗೆ ಸುದ್ದಿ ಹೋಗುತ್ತೆ. ಅವನೆಲ್ಲೋ ದೂರದಲ್ಲಿರ್ತಾನೆ. ಅಂದರೆ ಇಷ್ಟೆಲ್ಲ ಆಗ್ತಾ ಇದ್ದಾಗ ಆ ಕಡೆಯಿಂದ ಯಾಕೆ ಸಹಾಯ ಬರಲಿಲ್ಲ ಅಂತ ಅನ್ಸತ್ತಲ್ಲ. ವಾಸ್ತವವಾಗಿ ಎಲ್ಲೆಲ್ಲೋ ದೂರದಲ್ಲಿ ಯುದ್ಧ ಮಾಡ್ತಾ ಇರ್ತಾರೆ, ಅವ್ರಿಗೆ ಇಲ್ಲಿ ಏನಾಗಿದೆ ಅಂತಲೂ ಗೊತ್ತಾಗದೇ ಇರೋಷ್ಟು ಕಣ್ಣಿಗೆ ಕಾಣಿಸೋದಕ್ಕೂ ಸಾಧ್ಯ ಇಲ್ಲ. ಯಾರೋ ಬಂದು ಹೇಳಬೇಕು, ಅಲ್ಲಿ ಸಂದೇಶವಾಹಕರು ಇರ್ತಾರೆ, ಎಲ್ಲಿ ಏನಾಗ್ತಾ ಇದೆ ಅಂತ ಹೇಳೋರು ಓಡಾಡ್ತಾ ಇರ್ತಾರೆ ಅಲ್ಲಿ ಕುದುರೆ ಏರ್ಕೊಂಡು. ಭೀಷ್ಮನಿಗೆ ಇಷ್ಟೊತ್ತಿಗೆ ಸುದ್ದಿ ಬಂದು ತಲುಪತ್ತೆ. ಹಾಗಾಗಿ ಭೀಷ್ಮ ಆ ಕಡೆಯಿಂದ ಈ ಕಡೆಗೆ ಧಾವಿಸಿ ಬರ್ತಾನೆ, ಭೀಮನ ಮೇಲೆ ಯುದ್ಧ ಮಾಡೋದಕ್ಕೆ ಧಾವಿಸಿ ಬರ್ತಾನೆ. ಆದರೆ ಸಾತ್ಯಕಿ, ಭೀಮ, ಧೃಷ್ಟದ್ಯುಮ್ನ ಇಷ್ಟೂ ಜನ ಭೀಷ್ಮನನ್ನು ಎದುರಿಸ್ತಾರೆ, ಬಂದ ಭೀಷ್ಮನನ್ನು. ಧೃಷ್ಟದ್ಯುಮ್ನ ಮತ್ತು ಸಾತ್ಯಕಿಯನ್ನು ಬದಿಗೆ ಸರಿಸಿ ಭೀಮನ ಕುದುರೆಗಳನ್ನು ಕೊಲ್ತಾನೆ ಭೀಷ್ಮ. ಅವನಿಗೆ ಭೀಮನ ಮೇಲೆ ಇರುತ್ತೆ. ಈಗ ಭೀಮನನ್ನು ಅಂದರೆ ಯುದ್ಧ ಮಾಡ್ತಾ ಮಾಡ್ತಾ ಹೇಗಾಗುತ್ತೆ ಅಂದರೆ, ಕೆಲವು ಸಲ ಅಷ್ಟು ಒಂದು ಆವೇಶ ಬಂದಾಗ ಆಗ್ತಾ ಹೋಗ್ಬಿಡುತ್ತಲ್ಲ, ಹಾಗಾದಾಗ ಅವರನ್ನು ತಡಿದೇ ಇದ್ದರೆ ದೊಡ್ಡ ಪೆಟ್ಟು ಬಂದುಬಿಡುತ್ತೆ.
ಹೌದು ಹೌದು.
ಈಗ ಬೆಳಗ್ಗೆ ಆರಂಭ ಮಾಡುವಾಗ ಭೀಮನಿಗೆ ಇಷ್ಟು ಶಕ್ತಿ ಇದ್ದಿರತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಇಷ್ಟು ಯುದ್ಧಗಳಾಗ್ತಾ ಹೋದಾಗ ಕೆಲವೊಮ್ಮೆ ಸೋಲ್ತಾ ಸೋಲ್ತಾ ಹೋದಾಗಲೂ ಆವೇಶ ಬಂದು ಯುದ್ಧ ಮಾಡ್ತಾರೆ, ಕೆಲವೊಮ್ಮೆ ಗೆಲುವು ಬಂದಂತೆ ಬಂದಂತೆ ಆವೇಶ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ಈಗ ಇರೋದೇನೆಂದರೆ ಭೀಮನನ್ನು ತಡಿಲೇಬೇಕು ಭೀಮನಿಗೆ ಅಂತ. ಹಾಗಾಗಿ ಅವನು ಇವರನ್ನು ಸರಿಸ್ಕೊಂಡು ಹೋಗಿ ಭೀಮನ ಕುದುರೆಯ ಮೇಲೆ ದಾಳಿ ಮಾಡ್ತಾನೆ. ಕುದುರೆ ಮೇಲೆ ದಾಳಿ ಅಂದರೆ ಭೀಮನನ್ನು ಒಂದು ಸ್ವಲ್ಪ ತಡೆದಾಗೆ ಆಗತ್ತೆ ಅದು ಅಂತ.
ಆನೆಗಳ ಮೇಲೆ, ಆನೆಗಳ ಮೇಲೆ ಅಥವಾ ಕುದುರೆ?
ಕುದುರೆಯ ಮೇಲೆ ರಥದಲ್ಲಿರ್ತಾನೆ.
ಕುದುರೆ ರಥ.
ಅಶೋಕ ಕುದುರೆ ತಂದಿರ್ತಾನಲ್ಲ, ಅದರಲ್ಲೇ ಅಲ್ಲ ರಥ ತಂದಿರ್ತಾನಲ್ಲ, ರಥದ ಮೇಲೆ ಇರ್ತಾನಲ್ಲ ಭೀಮ, ಅವನ ಕುದುರೆಯನ್ನು.
ಹ್ಞೂ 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 ಓಕೆ ಓಕೆ.
ಕುದುರೆ ಸತ್ತಿದ್ದನ್ನು ನೋಡಿದ ಭೀಮ ಒಂದು ಶಕ್ತಿಯಾಯುಧವನ್ನು ಪ್ರಯೋಗ ಮಾಡ್ತಾನೆ. ಶಕ್ತಿ ಅಂದರೆ ಅದು ಎಸೆಯೋದು.
ಹ್ಞೂ
ಅದನ್ನು ಭೀಷ್ಮನ ಮೇಲೆ ಪ್ರಯೋಗ ಮಾಡ್ತಾನೆ. ಆದರೆ ಅವನು ಬಾಣ ಬಿಟ್ಟು ಅದನ್ನು ಚೂರು ಚೂರಾಗಿಸಿ ಬಿಡ್ತಾನೆ.
Okay
ಅದಾಗ್ತಾ ಇರೋದನ್ನು ನೋಡಿದಾಗ ಅದಾಗ್ತಾ ಇದ್ದ ಹಾಗೆ ಗದೆ ಹಿಡಿದು ಭೀಮ ನೆಲಕ್ಕೆ ಧುಮುಕ್ತಾನೆ. ರಥ ಚಲಿಸೋದಿಲ್ವಲ್ಲ, ಚಲನೆ ಇಲ್ಲದೆ ಇದ್ದರೆ ಯುದ್ಧ ಕಷ್ಟ ಆಗತ್ತಲ್ಲ, ರಥಕ್ಕೆ ಚಲಿಸ್ತಾನೆ. ಈ ಭೀಮ ಅಂದರೆ ಪದಾತಿಯಾಗಿ ನೆಲಕ್ಕಿಳದಿದ್ದನ್ನು ಕಂಡ ಸಾತ್ಯಕಿ, ಈಗ ಅವನು ರಥದ ಮೇಲಿದ್ದಾನೆ ಭೀಷ್ಮ, ಇವನು ನೆಲದ ಮೇಲಿದ್ದಾನೆ. ಹಾಗೆ ಯುದ್ಧ ನಡೆಯುವಾಗ ಅದು ಸಮಾನ ಯುದ್ಧ ಆಗೋದಿಲ್ಲ, ಭೀಷ್ಮನ ಕೈ ಸಹಜವಾಗಿ ಮೇಲಾಗತ್ತಲ್ಲ, ಅದಕ್ಕೆ ಅವನು ಭೀಷ್ಮನ ಸಾರಥಿಯನ್ನು ಕೊಲ್ತಾನೆ
correct. Okay okay ಹಾಂ, ಸ್ಟ್ರಾಟಜಿ.
Satyaki. ಹಾಂ, ಕೆಳಗಿಳದ ಭೀಮ ಈಗ ಭೀಷ್ಮ ಒಂದು ಸಲ ಸ್ತಬ್ಧನಾಗ್ತಾನಲ್ಲ, ಮತ್ತೆ ಕಲಿಂಗ ಸೇನೆಯ ಮೇಲೆ ಭೀಮನ ದಾಳಿ ಮುಂದುವರಿಯತ್ತೆ. ಹೀಗೆ ಆ ಕೂಡಲೇ ದೂರದಲ್ಲಿದ್ದ, ಅಂದರೆ ಅಲ್ಲೆಲ್ಲ ದೂರದಲ್ಲಿ ಯುದ್ಧ ಮಾಡ್ತಾ ಇದ್ದ ದೃಷ್ಟದ್ಯುಮ್ನ ಬಂದು ಭೀಮನನ್ನು ತನ್ನ ರಥಕ್ಕೆ ಹತ್ತಿಸ್ಕೊಳ್ತಾನೆ. ತನ್ನ ರಥಕ್ಕೆ. ಆ ರಥದಲ್ಲಿ ಈಗ ಭೀಷ್ಮ ಸ್ತಬ್ಧನಾಗಿದ್ದಾನೆ. ಆ ರಥದಲ್ಲಿ ಇವರಿಬ್ಬರಿದಾರಲ್ಲ, ಸಾತ್ಯಕಿ ಬಂದವರಿಬ್ಬರನ್ನು ಆಲಿಂಗನ ಮಾಡ್ಕೊಳ್ತಾನೆ. ಸಾತ್ಯಕಿ ಭೀಮ ಮತ್ತು ದೃಷ್ಟದ್ಯುಮ್ನರನ್ನು ಆಲಿಂಗನ ಮಾಡಿಕೊಂಡು ಭೀಮಸೇನನಿಗೆ ಅವನು ಇದನ್ನು ಹೇಳ್ತಾನೆ, ಎಂಥ ಸಾಹಸ ಇವತ್ತು ನಿಂದು ಅಂತ ಹೇಳ್ತಾನೆ ಅಂತ.
ದೃಷ್ಟದ್ಯುಮ್ನ. ಓಕೆ.
ಯಾಕೆಂದರೆ ಏಕಾಂಗಿಯಾಗಿ ಕಲಿಂಗ ರಾಜ, ಅಲ್ಲಿಯ ಕೇತುಮಂತ, ಶಕ್ರದೇವ, ಇವರಿಷ್ಟೂ ಜನರನ್ನು ಕೊಂದೆಲ್ಲ ಅಂತಂದ್ರೆ ಮಹಾವೀರರುಗಳರು, ಆ ಕಾಲದ ಮಹಾವೀರರುಗಳ ದೊಡ್ಡ ಸಮೂಹವನ್ನೇ ಕೊಂದೆ ಅಂತ ಅವನು ಬಹಳ ಖುಷಿ ಪಡ್ತಾನೆ ಸಾತ್ಯಕಿ ಅಂತ. ಅದನ್ನು ಚೆನ್ನಾಗಿ ಹೇಳ್ತಾರೆ. ಧೃಷ್ಟದ್ಯುಮ್ನ ಮತ್ತು ಭೀಮ ಇವರು ರಥದಲ್ಲಿದ್ದರಲ್ಲ, ಸಾತ್ಯಕಿ ರಥ ಆ ಕಡೆ ಅಷ್ಟು ದೂರದಲ್ಲಿತ್ತು. ಅವನು ರಥಾತ್ ರಥಂ ಅಭಿದೃತ್ಯ ಅಂತ ಒಂದು ರಥದಿಂದ ರಥಕ್ಕೆ ಹಾರ್ಕೊಂಡು ಹಾರ್ಕೊಂಡು ಇವ್ರ ರಥಕ್ಕೆ ಬಂದಂತೆ ಅವನು, ಇಳ್ಕೊಂಡಲ್ಲ.
ಹಾರ್ಕೊಂಡು ಬಂದ. ಓಕೆ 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 ಓಕೆ.
ಅಂದರೆ ಅಷ್ಟು ಹೇಳಿ ಆ ಖುಷಿ ಇದೆ, ಅಭಿನಂದಿಸಿ ಮತ್ತೆ ಅವ್ರು ಯುದ್ಧಕ್ಕೆ ಸಿದ್ಧರಾಗಬೇಕಲ್ಲ, ಇನ್ಯಾರೋ ಎದುರುಗಡೆ ಇದ್ದೇ ಇರ್ತಾರೆ ಅಂತ.
ವಾಪಸ್. ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಾಡಿದವನು ಮತ್ತೆ ತನ್ನ ರಥಕ್ಕೆ ಹೋಗಿ ಯುದ್ಧ ಮುಂದುವರಿಸದ ಅಂತ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಮಧ್ಯಾಹ್ನದ ಹೊತ್ತು, ಎರಡನೇ ದಿನದ ಮಧ್ಯಾಹ್ನದ ಹೊತ್ತು ಆಗುವಾಗ ಒಂದು ಕಲಿಂಗ ಭೀಮರ ಯುದ್ಧ ಆಗಿ ದುರ್ಯೋಧನ ಪಕ್ಷದಲ್ಲಿ ಒಂದು ಅಪಾರವಾದ ಸಾವು ನೋವೇ ಆಗಿಬಿಡತ್ತೆ.
ಹ್ಞೂ. ಎಸ್. ಸೊ ಅದು ಎರಡನೇ ದಿನದ ಫಸ್ಟ್ ಹಾಫ್ ಅಂತ ಹೇಳ್ಬೋದು, ಇನ್ನು ಮುಗುದಿಲ್ಲ.
ಹಾಂ, ಹೌದು, ಇಲ್ಲ ಮುಗುದಿಲ್ಲ.
ಆದರೆ ಅಂದರೆ ಕೇಂದ್ರ ಬಿಂದು ಆಗಿದ್ದು ಭೀಮ ಮತ್ತು ಕಳಿಂಗದ ಯುದ್ಧ ಮತ್ತು ಭೀಮ ಮತ್ತು ಭೀಷ್ಮನ ಯುದ್ಧ, ಹೀಗೆ ಒಟ್ಟಿನಲ್ಲಿ ಭೀಮ ಸೆಂಟರ್ ಪಾಯಿಂಟ್ ಆಗಿದ್ದ.
ಹ್ಞೂ, ಹೌದು ಹೌದು ಹೌದು.
ಸೊ ಅದು ಎಲ್ಲಕ್ಕಿಂತ ಮುಖ್ಯ. ಮತ್ತು ಇಲ್ಲಿ ನಾವು ಗಮನಿಸಬೇಕಾಗಿರೋದೇನೆಂದರೆ ನಮ್ಮ ಯುದ್ಧಗಳಲ್ಲೂ ಕೂಡ ಕವರ್ ಮಾಡೋದು ಅಂತ ಅಂತಾರೆ. ಅಂದರೆ ನೀವು ಹೇಳಿದ್ರೆ ಅದನ್ನು, ಇವನಿಗೆ ಹೆಲ್ಪ್ ಮಾಡಬೇಕು ಅಂತಂದರೆ ಇನ್ನು ಇವನಿಗೆ ಬೇರೆ ಅಟ್ಯಾಕ್ ಮಾಡ್ದ ಹಾಗೆ ನೋಡ್ಕೊಳ್ಳೋದು ಇವ್ರ ಯುದ್ಧ ಮಾಡಬೇಕಾದ್ರೆ. ಸೊ ಈ ಥರ ಸಾಕಷ್ಟು ಸ್ಟ್ರಾಟಜಿಗಳು ಈಗಿನ ಯುದ್ಧದಲ್ಲಿ ಕೂಡ ಇರುವಂಥದ್ದೇ ನಾವು ಗಮನಿಸಿದ್ವಿ. ಸೊ ಒಟ್ಟಾರೆಯಾಗಿ ಎರಡನೇ ದಿನದ ಯುದ್ಧ ಭೀಷಣವಾಗಿತ್ತು ಅಥವಾ ಭೀಕರವಾಗಿತ್ತು. ಸಾಕಷ್ಟು ಜನ ಸಾವು ನೋವು ಸಂಭವಿಸ್ತು.
ಯುದ್ಧ ಯಾವಾಗಲೂ ಭೀಕರನೇ ಮತ್ತು ಯುದ್ಧ ಯಾವಾಗಲೂ ಅದು ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋಕೆ ಆಗಲ್ಲ ಅಲ್ವಾ ಸರ್?
ಇಲ್ಲ ಇಲ್ಲ, ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ.
ಹಾಂ, ಅದು ಯಾರೇ ಗೆಲ್ಲಿ ಯಾರೇ ಸೋಲ್ಲಿ ಯುದ್ಧ ಯಾವಾಗಲೂ ಅನಾಹುತನೇ ತಂದಿಡುತ್ತೆ. ಸೊ ಅದು ಇಲ್ಲೂ ಕೂಡ ನಮಗೆ ಕಾಣುತ್ತೆ. ಯಾಕಂದ್ರೆ ಈಗ ಒಂದು ದೊಡ್ಡ ಅಲ್ಲಿ ಕಳಿಂಗ ರಾಜನಿಂದ ಜೊತೆಗೆ ಬಂದಂತೆ ಎಲ್ಲ ಸೈನಿಕರು ಸತ್ತೋಗ್ತಾರೆ, ಯೋಧರು ಸತ್ತೋಗ್ತಾರೆ, ರಾಜ್ಕುಮಾರರು ಸತ್ತೋಗ್ತಾರೆ. ಸೊ ಮಹಾಭಾರತ ಯುದ್ಧದ ಎರಡನೇ ದಿನದ ಇನ್ನಷ್ಟು ವಿಷಯಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much.
ನಮಸ್ತೆ.
ಸೊ ಸ್ನೇಹಿತರೆ, ಮಹಾಭಾರತ ಯುದ್ಧವನ್ನು ನೋಡ್ತಾ ಇದ್ದೀವಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರಶ್ನೆಗಳಿದ್ದರೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.